ಏನು ಇವತ್ತು ನಾವು ಕೋಲಾರ ಜಿಲ್ಲೆಯನ್ನು ಬಂದ್ ಮಾಡ್ತಾ ಇದ್ದೀವೋ, ಇದಕ್ಕೊಂದು ಏನೋ ಬೂಟಾಟಿಕೆಯಾಗಿ ನಾವು ಮಾಡ್ತಾ ಇಲ್ಲ. ಈ ದೇಶಕ್ಕೆ ಲಕ್ಷಾಂತರ ಜನರು ತ್ಯಾಗ ಮಾಡಿ ಆ ಎಲ್ಲ ಸಾವು ನೋವುಗಳ ಇಡಿಯಲ್ಲಿ ಹುಟ್ಟಿ ಬಂದಂಥದ್ದು ಈ ಕಾನ್ಸ್ಟಿಟ್ಯೂಷನ್. ಸುಮ್ಮನೆ ಹುಟ್ಟಿ ಬಂದಿಲ್ಲ. ಎಲ್ಲ ನೋವುಗಳನ್ನು ನಿವಾರಣೆ ಮಾಡ್ತಕ್ಕಂಥ ಕಾನ್ಸ್ಟಿಟ್ಯೂಷನನ್ನು ನಾವು ಅಳವಡಿಸ್ಕೊಂಡು ಅದರ ಅಡಿಯಲ್ಲಿ ನಡೀತಾ ಇರುವಾಗ ಆ ಕಾನ್ಸ್ಟಿಟ್ಯೂಷನ್ನೇ ಬೇಡ ಅಂದರೆ ಮತ್ತೆ ನಮ್ಮ ಸಾವು ನೋವುಗಳು ಇವೆಲ್ಲ ಆಗಬೇಕಾ? ಯಾರು ತ್ಯಾಗ ಮಾಡಿದಾರೋ ಅವ್ರು ಎದ್ದು ಬಂದು ಮತ್ತೆ ಇದನ್ನು ಕಾಪಾಡಬೇಕಾ? ಈಗಿರ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಈ ಕಾನ್ಸ್ಟಿಟ್ಯೂಷನ್ ಉಳಿಸ್ಬೇಕಾಗಿರೋದು, ಈ ದೇಶವನ್ನು ಉಳಿಸ್ಬೇಕಾಗಿರೋದು. ಯಾವ ಕಾನ್ಸ್ಟಿಟ್ಯೂಷನ್ ವಿರುದ್ಧವಾಗಿ ನಾವು ಯಾರು ಹೋಗಲ್ಲ. ಕಾನ್ಸ್ಟಿಟ್ಯೂಷನ್ ವಿರುದ್ಧವಾಗಿ ಯಾರೇ ಬಂದರೂ ಸಹಿಸುವುದಿಲ್ಲ. ಆ ದಿಕ್ಕಿನಲ್ಲಿ ನಾವು ಈ ಬಂದನ್ನು ಮಾಡ್ತಾ ಬಂದಿಗೆ ಎಲ್ಲ ಜನರು ಸಹಕರಿಸಬೇಕು. ನಿಮ್ಮೆಲ್ಲರೂ ಬಂದು ಇದು ನಿಮ್ಮ ಕಾನ್ಸ್ಟಿಟ್ಯೂಷನ್, ಇದು ನಿಮ್ಮ ಬದುಕಿನ ಬಗ್ಗೆ ಇರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್ ಇದು. ಈ ಕಾನ್ಸ್ಟಿಟ್ಯೂಷನ್ ನಾವೆಲ್ಲರೂ ಕಾಪಾಡದೇ ಇದ್ದರೆ ಹೋಗುತ್ತೆ. ಆದ್ದರಿಂದ ಏನು ಕಾನ್ಸ್ಟಿಟ್ಯೂಷನ್ ಮೀರಿ, ಕಾನೂನನ್ನು ಮೀರಿ ಇವತ್ತು ಕೋರ್ಟಲ್ಲಿ ಬೂಟನ್ನು ಎಸೆದಿದ್ದಾನೋ ಅವನ್ನ ಅರೆಸ್ಟ್ ಮಾಡಬೇಕು, ಅವನ್ನ ಹೊರಗಡೆ ಬಿಡಬಾರ್ದು. ಅವ್ರಿಗೆ ಸಪೋರ್ಟ್ ಮಾಡ್ತಕ್ಕಂಥ ಎಲ್ಲರನ್ನು ಅಬ್ಸರ್ವೇಷನ್ ಮಾಡಬೇಕಾಗುತ್ತೆ. ಕಾನ್ಸ್ಟಿಟ್ಯೂಷನ್ ವಿರುದ್ಧವಾಗಿ ನಡೀತಕ್ಕಂಥ ಯಾವುದೇ ಚಟುವಟಿಕೆಯನ್ನು ಬ್ಯಾನ್ ಮಾಡಬೇಕಾಗುತ್ತೆ. ಆ ದಿಕ್ಕಿನಲ್ಲಿ ನಮ್ಮ ಬಂದಿಗೆ ನೀವೆಲ್ಲರೂ ಜೀವ ತುಂಬಬೇಕು, ಈ ಬಂದನ್ನು ಯಶಸ್ವಿ ಮಾಡಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಡಾಕ್ಟರ್ ಬಾಬಾ ಸಾಹೇಬ್.
ನಾಗರಿಕ ಬಂಧುಗಳೇ, ಇವತ್ತಿನ ದಿನ ಕೋಲಾರ ಜಿಲ್ಲೆ ಎಲ್ಲ ತಾಲೂಕುಗಳಿಂದ ಬಂದ್ ಮಾಡ್ತಾ ಇದ್ದೀವಿ. ಯಾಕೆ ಬಂದ್ ಮಾಡ್ತಾ ಇದ್ದೀವಿ ಅನ್ನೋದು ನಾಗರಿಕ ಬಂಧುಗಳಿಗೆ ಗೊತ್ತಾಗಬೇಕಾಗಿದೆ. ಭಾರತ ದೇಶದ ಅತ್ಯುನ್ನತ ಶ್ರೇಷ್ಠವಾದ ಸುಪ್ರೀಂ ಕೋರ್ಟ್ ನ್ಯಾಯ ನ್ಯಾಯ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಬಿ ಆರ್ ಗಯಾ ಗಯಾ ಗವಾರವರ ಮೇಲೆ ಒಬ್ಬ ಎಪ್ಪತ್ತೊಂದು ವರ್ಷ ವಯಸ್ಸಿನ ರಾಕೇಶ್ ರಾಜೇಶ್, ಅವನು ರಾಕೇಶ್ ಅಲ್ಲ, ಅವನು ರಾಕ್ ರಾಜ ರಾಕ್ಷಸ, ಅವನು ಮನುಷ್ಯನೇ ಅಲ್ಲ, ಅವನು ರಾಕ್ಷಸ. ಅಂಥ ವ್ಯಕ್ತಿ ಶೂನಲ್ಲಿ ಹಾಕಿದ್ದಾನೆ, ಹಲ್ಲೆ ಮಾಡಿದ್ದಾನೆ. ಅಂಥವರನ್ನು ಇವತ್ತು ಭಾರತ ದೇಶದಿಂದ ಗಡಿಪಾರು ಮಾಡಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಮ್ಮ ತಾಲೂಕು ಮುಳಬಾಗಿಲು ತಾಲೂಕಿನಿಂದ ಒಕ್ಕೂರಿನಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂತಂದರೆ ಇವತ್ತು ಜಾತಿವಾದಿಗಳು, ಮನುಸ್ಮೃತಿಗಳು ಭಾರತ ದೇಶದಲ್ಲಿ ಉಸಿರಾಡಕ್ಕೆ ಬಿಡೋಕ್ಕೂ ಕೂಡ ಬಿಡ್ತಾ ಇಲ್ಲ. ಇಂಥ ಸನ್ನಿವೇಶದಲ್ಲಿ ಅವ್ರನ್ನ ಅವರ ಈಗ ಗವಾಯಿ ಅವರ ಮೇಲೆ ಅಲ್ಲ ಹಲ್ಲೆ ಮಾಡಿರೋದು, ಭಾರತ ದೇಶದ ಸಂವಿಧಾನದ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ.
ಸಾಹೇಬ್ ಅಂಬೇಡ್ಕರ್ ಜಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ, ಜನಪರ ಸಂಘಟನೆಗಳ ಹೋರಾಟಕ್ಕೆ, ಜನಪರ ಸಂಘಟನೆಗಳ ಹೋರಾಟಕ್ಕೆ, ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶಿವೇಸ್ದಂತ ಕಿಡಿಗೇಡಿ ರಾಕೇಶ್ ಕಿಶೋರ್ನಿಗೆ, ರಾಕೇಶ್ ಕಿಶೋರ್ನಿಗೆ. ಬಂಧುಗಳೇ, ಏನಿವತ್ತು ಇಡೀ ಕೋಲಾರ ಜಿಲ್ಲೆಯಾದ್ಯಂತ ಆರು ತಾಲೂಕುಗಳಲ್ಲಿ ಇವತ್ತು ದೆಹಲಿಯ ಸುಪ್ರೀಂ ಕೋರ್ಟಿನ ಒಂದು ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಗವಾಯಿ ಸಾಹೇಬ್ರ ಮೇಲೆ ಒಂದು ರಾಕೇಶ್ ಕಿಶೋರ್ ಎಂಬ ವಕೀಲ ತನ್ನ ಕಿಡಿಗೇಡಿತನ ಹಲ್ಲೆ ಮಾಡಿರ್ತಕ್ಕಂಥ ಹಲ್ಲೆಕೋರ ಏನಿವತ್ತು ಇಡೀ ದೇಶದಲ್ಲಿ ಬೆಂಕಿ ಹಚ್ತಕ್ಕಂಥ ಕೆಲಸ ಮಾಡಿದ್ದಾನೆ. ಈ ಬೆಂಕಿ ಹಚ್ತಕ್ಕಂಥ ಕೆಲಸ ಏನಂತಂದರೆ, ಜನರು ಶಾಂತಿಯುತವಾಗಿರಬಾರ್ದು, ಇವರನ್ನು ನಿದ್ದೆ ಕೆಡಿಸಬೇಕು, ದೇಶವನ್ನು ಅಲ್ಲೋಲ ಕಲ್ಲೋಲ ಮಾಡಬೇಕು ಅನ್ನೋದೇ ಅವನ ಮುಖ್ಯ ಉದ್ದೇಶ ಆಗಿರ್ತದೆ. ಅಂಥ ಒಂದು ಇದರಲ್ಲಿ ಇವತ್ತು ಏನು ಇವತ್ತು ಮೊಟ್ಟ ಮೊದಲಿಗೆ ನಾವು ಕೋಲಾರ ಜಿಲ್ಲೆಯನ್ನು ಬಂದ್ ಮಾಡಿ ಬಂದ್ ಮುಖಾಂತರ ನಾವು ತಿಳಿಸ್ತಾ ಇದ್ದೀವಿ. ಈ ರಾಕೇಶ್ ಕಿಶೋರ್ ಎಂಬ ವಕೀಲ ಏನಿದ್ದಾನೆ ಅವನು ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಎಲ್ಲ ಹಲ್ಲೆ ಮಾಡಿರ್ತಕ್ಕಂಥದ್ದು ಈ ದೇಶದ ಪ್ರತಿ ಪ್ರಜೆ ಮೇಲೆ ಅಂತ ಕೂಡ ನಾವು ಇವತ್ತು ಭಾವಿಸ್ಬೇಕಾಗ್ತದೆ. ಯಾಕೆ ಅಂತಂದರೆ ನ್ಯಾಯ ಕೊಡ್ತಕ್ಕಂಥ ಒಂದು ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಈ ರೀತಿ ಒಂದು ಹಲ್ಲೆಗಳು ನಡೆದಾಗ ಸಾಮಾನ್ಯ ಜನರ ಮೇಲೆ ಯಾವ ರೀತಿ ದಬ್ಬಾಳಿಕೆ ಇರ್ತದೆ ಅನ್ನೋದನ್ನು ಕೂಡ ಜನ ಅರ್ಥ ಮಾಡ್ಕೊಬೇಕು. ಇಂಥ ಒಂದು ಘಟನೆಗಳನ್ನು ಖಂಡಿಸಿ, ಇಂಥ ಒಂದು ಹಲ್ಲೆಕೋರರನ್ನು ಖಂಡಿಸಿ, ಸಂವಿಧಾನದ ಮೇಲೆ ಆಗಿರ್ಬೋದು, ಒಂದು ನ್ಯಾಯಮೂರ್ತಿಗಳ ಮೇಲೆ ಆಗಿರ್ಬೋದು, ಈ ದೇಶದ ಅಂಬೇಡ್ಕರ್ ಮೇಲೆ ಆಗಿರ್ಬೋದು, ಮುಖ್ಯ ಒಂದು ಮಹನೀಯರು ಯಾರಿರ್ತಾರೋ, ಯಾ ಯಾವುದೇ ಸಮುದಾಯ ಆಗಿರ್ಬೋದು, ಆ ಸಮುದಾಯದ ಒಂದು ಮಹನೀಯರು ಅನ್ಸ್ಕೊಂಡಿರ್ತಕ್ಕಂಥವ್ರು, ಬುದ್ಧಿಜೀವಿಗಳು ಅನ್ಸ್ಕೊಂಡಿರ್ತಕ್ಕಂಥವ್ರು, ವಿಚಾರವಂತರು ಅನ್ಸ್ಕೊಂಡಿರ್ತಕ್ಕಂಥವ್ರು ಯಾರ ಮೇಲೆ ಹಲ್ಲೆಗಳಾದ್ರೂ ಕೂಡ ಈ ರೀತಿ ಈ ಘಟನೆಗಳು ನಡೆದಾಗ ಈ ಹೋರಾಟಗಾರರು ಇಂಥ ಒಂದು ಘಟನೆಗಳನ್ನು ಖಂಡಿಸ್ತೀವಿ. ಕಡಾಕಡ್ಡಾಯವಾಗಿ ಖಂಡಿಸೋಂಥ ಒಂದು ವ್ಯವಸ್ಥೆ ಎಪ್ಪತ್ತ್ ಮೂರು ದಶ ದಶಕದಿಂದ ಈ ದೇಶದಲ್ಲಿ ಬಂದಿದೆ ಅಂತ ಒಂದು ವಿಚಾರದಲ್ಲಿ ಇವತ್ತು ನಾವು ಹೇಳ್ತಾ ಇದ್ದೀವಿ. ಆ ಕಿಶ್ ರಾಕೇಶ್ ಕಿಶೋರ್ ಎಂಬ ಕಿಡಿಗೇಡಿಯನ್ನ ಈ ಕೂಡಲೇ ಬಂಧಿಸಿ ಅವನ ಈ ದೇಶದಿಂದ ಗಡೀಪಾರು ಮಾಡಬೇಕು ಅಂತೇಳಿ ಒತ್ತಾಯಿಸ್ತಾ,
ಅನಿಲ್ ಮಿಶ್ರಾ, ಮಧ್ಯಪ್ರದೇಶ ವಕೀಲ ಭಾಸ್ಕರ್.
ಮತ್ತೆ ಆ ಏನು ಈ ಒಂದು ನ್ಯಾಯಮೂರ್ತಿಗಳ ಮೇಲೆ ಶಿವೇಸ್ದಂಥ ಕಿಡಿಗೇಡಿಯ ಪರವಾಗಿ ಈ ಈ ಒಂದು ರಾಜ್ಯದ I P S I P S ಅಧಿಕಾರಿ, ನಿವೃತ್ತ ಅಧಿಕಾರಿಯಾದಂತಹ ಭಾಸ್ಕರ್ ರಾವ್ ಅನ್ನೋರು ಕೂಡ ಅವ್ರಿಗೆ ಸಾಥ್ ಕೊಡ್ತಕ್ಕಂಥ ಮಾತುಗಳನ್ನು ಮಾತಾಡಿದ್ದಾರೆ. ಅವ್ರ ಮೇಲೇನೂ ಸಹ ಒಂದು ದೇಶದ್ರೋಹ ಪ್ರಕರಣದ ಅಡಿಯಲ್ಲಿ ಬ ಕೇಸ್ ದಾಖಲಾಗಬೇಕು. ಮತ್ತೆ ಏನು ಮಿಶ್ರಾ ಅಂತೇಳಿ ಹೊರದೇ ಹೊರ ಕಂಟ್ರಿಯ ಯು- ಅನಿಲ್ ಮಿಶ್ರಾ, ಮಧ್ಯಪ್ರದೇಶದ ಅನಿಲ್ ಮಿಶ್ರಾ ಅನ್ನೋರು ಕೂಡ ಈ ಒಂದು ಇದರಲ್ಲಿ ಭಾಗಿಯಾಗಿದ್ದಾರೆ. ಅವ್ರ ಮೇಲೇನೂ ಸಹ ಶಿಸ್ತಿನ ಕ್ರಮ ಜರುಗಿಸಬೇಕು ಅಂತೇಳಿ ಇವತ್ತು ನಮ್ಮ ಮುಳಬಾಗಲ್ ತಾಲೂಕಿನ ಜನಪರ ಸಂಘಟನೆಗಳ ಒಕ್- ಒಕ್ಕೂಟದ ವತಿಯಿಂದ ಕಡಾಕಡ್ಡಾಯವಾಗಿ ಖಂಡಿಸ್ತಾ ಇದ್ದೇವೆ. ಜಿಂದಾಬಾದ್, ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್.